ಈಗ ಬೊಮ್ಮಾಯಿ ಅವರು ಹೇಳಿದ್ರು ರೆವಿನ್ಯೂ ಇಲಾಖೆ ಮೊನ್ನೆ ಹೋಗಿದ್ದ ಯಾರು ರೆವಿನ್ಯೂ ಮಿನಿಸ್ಟರ್ ಹೋಗಿದ್ರು ಹೋಗಿದ್ದರು ಅವ್ರು ತಹಸೀಲ್ದಾರ್ ಕೇಳಿದ್ರು ಏನಪ್ಪಾ ನಿಂದು ರನ್ನಿಂಗ್ ರೇಟ್ ಎಷ್ಟು ಅಂತ ಅಂದ್ರೆ ಎಷ್ಟು ವಸೂಲಿ ಮಾಡ್ತೀಯ ತಿಂಗಳಿಗೆ ಅಂತೇಳಿ ಮಿನಿಸ್ಟರ್ ಕೇಳ್ತಾರೆ ಯಾರನ್ನ ತಹಸೀಲ್ದಾರ್ನ ಅಧಿಕಾರಿಗಳನ್ನ ರೆವಿನ್ಯೂ ಅಧಿಕಾರಿಗಳನ್ನ ಎಷ್ಟೆಷ್ಟಪ್ಪ ವಸೂಲಿ ಮಾಡ್ತಾರೆ ಅಂದ್ರೆ ಕನ್ಫರ್ಮ್ ತಾನೆ ಉಸೂಲಿ ಕನ್ಫರ್ಮ್ ಅಲ್ವಾ ಈಗ ಬಿಆರ್ ಪಾಟೀಲ್ ಹೇಳಿದ್ದಾರೆ ಬಿ ಆರ್ ಪಾಟೀಲ್ ಹೇಳಿದ್ದಾರೆ ಮುಖ್ಯಮಂತ್ರಿ ಏನ್ ಮಾಡ್ತಾರೋ ಗೊತ್ತಿಲ್ಲ ಅವ್ರು ಹೇಳಿರೋದ್ ನಾನು ಓದ್ತಾ ಇರೋದು ನಂದಲ್ಲ ಮುಖ್ಯಮಂತ್ರಿಗಳು ಏನ್ ಮಾಡ್ತಾರೋ ಗೊತ್ತಿಲ್ಲ ದುಡ್ಡು ಕೊಟ್ಟು ಮನೆ ಪಡೆಯುತ್ತಿದ್ದಾರೆ ನನ್ನ ಮನೆ ಕ್ಷೇತ್ರ ನನ್ನ ಅವರು ಯಾರೋ ಕಾಂಗ್ರೆಸ್ ಎಂ ಎಲ್ ಬಿಜೆಪಿ ಅಲ್ಲ ಬಿ ಆರ್ ಪಾಟೀಲ್ ಹಿರಿಯ ಶಾಸಕರು ಹಿಂದೆ ಉಪಾಧ್ಯಕ್ಷರಾಗಿದ್ರು ಈಗ ಯೋಜನಾ ಆಯೋಗದ ಉಪಾಧ್ಯಕ್ಷರು ಅವರು ಹೇಳಿರೋದು ನನ್ನ ಕ್ಷೇತ್ರದ ಮನೆ ಕೊಡಿ ಅಂದ್ರೆ ಕೊಡಲ್ಲ ದುಡ್ಡು ಟೇಬಲ್ ಕೆಳಗಡೆ ಕಾಸ್ ಕೊಟ್ರೆ ದುಡ್ಡು ಕೊಡ್ತಾರೆ ಅಂತ ಅವ್ರು ಹೇಳ್ತಾರೆ ಮನೆ ಕೊಡ್ತಾರೆ ಟೇಬಲ್ ಕಡೆಗಡೆ ದುಡ್ಡು ಕೊಟ್ರೆ ಮನೆ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ ನಾನು ಹೇಳಿದ್ದು ನಿಜ ನಾನೇ ಮಾತಾಡಿರೋದು ಆಡಿಯೋ ಬಿಡುಗಡೆ ಆಗಿದೆಯಲ್ಲ ನಾನೇ ಮಾತಾಡಿರೋದು ನನ್ನ ವಾಯ್ಸ್ ಅದು ಅದಕ್ಕಿಂತ ಹೆಚ್ಚು ನಾನೇನು ಹೇಳಲ್ಲ ನನ್ನ ಗಮನಕ್ಕೆ ಬಂದಿದ್ದನ್ನು ಹೇಳುತ್ತೇನೆ ನಾನೇನು ಹುಚ್ಚಿನ ಅವರೇ ಕೇಳಿದರು ಹುಚ್ಚಿನ ಅಂತ ನಮ್ ಡಿ ಕೆ ಎಸ್ ಕುಮಾರ್ ಹೇಳಿದ್ದಾರೆ ಅವನ ತಲೆ ಇಲ್ಲ ಹುಚ್ಚ ಅಂತ ಹೇಳಿದ್ದಾರೆ ಅವನ್ ಅದಕ್ಕೆ ಹೇಳಿದ ನಾನು ಹುಚ್ಚಿನ ನನಗ ಅಕ್ಕಿದೆ ನಾನು ಕೇಳಿದೀನಿ ಇದು ಕಾಂಗ್ರೆಸ್ ಶಾಸಕ ಹೇಳಿರೋ ಅಂತ ಮಾತುಗಳಿದ್ದು ನಾನು ಹೇಳ್ತಾ ಇದ್ದೀನಿ ಅವರೊಬ್ಬರೇ ಅಲ್ಲ ಇವತ್ತು ರಾಜ ಕಾಗೆ ಕಾಗೆ ಅಂದರೆ ನೀವು ಅದೇ ಬೇಜಾರು ಕೊಡೇ ಸರ್ ಸರ್ನೇಮ್ ಕಾಗೆ ನಮ್ಮಲ್ಲಿ ಬೇರೆ ಅವ್ರಿಗೆಲ್ಲ ಹೇಳ್ತಾ ಇರೋದು ತಿರ್ಗೇನ ಕನ್ಫ್ಯೂಸ್ ಮಾಡಬೇಡ್ರಿ ನೀವು ಅವ್ರಿಗೆಲ್ಲ ಹೇಳ್ತಾರೆ ನಮ್ಮಲ್ಲಿ ಕಾಗೆ ಬಂದರೆ ಆರು ತಿಂಗಳು ಮನೆ ಬಿಡಬೇಕು ಈಗ ಕಾಗೆ ಹೂಗೈತಲ್ಲ ಈ ಕಾಂಗ್ರೆಸ್ ಅವ್ರ ಕತೆ ಗೋವಿಂದ ಅಂತ ಬಿ ಆರ್ ಪಾಟೀಲ್ ಹೇಳಿದ್ದಾರೆ ರಾಜೀವ್ ಖಾರ್ಗೆ ಹೇಳಿದ್ದಾರೆ ಇನ್ನ ನಮ್ಮ ಬೊಮ್ಮಾಯಿಯವರು ಫ್ರೆಂಡ್ ಒಬ್ರು ಇದ್ದಾರೆ ಹಡೇ ಫ್ರೆಂಡ್ ರಾಜ ರಾಯ ರೆಡ್ಡಿ ರಾಯ ರೆಡ್ಡಿ ಬಸವರಾಜ ರಾಯ ರೆಡ್ಡಿ ಅವರು ಮುಖ್ಯಮಂತ್ರಿ ಸಲಹೆಗಾರರು ದಿನ ಮುಖ್ಯಮಂತ್ರಿಗೆ ಗೈಡ್ ಮಾಡುವಂಥದ್ದು ಪಾಠ ಆ ಆರ್ಥಿಕ ಸಲಹೆಗಾರರು ಹಣಕಾಸಿನ ವ್ಯವಹಾರ ಹೆಂಗ ಉಸೂಲಿ ಮಾಡಬೇಕಂಗೆ ಅವ್ರು ಹೇಳಿದ್ದಾರೆ ಇಡೀ ಕರ್ನಾಟಕ ಭ್ರಷ್ಟಾಚಾರದಲ್ಲಿ ನಂಬರ್ ಒನ್ ಅಂತ ಹೇಳಿ ಭ್ರಷ್ಟಾಚಾರದಲ್ಲಿ ನಂಬರ್ ಒನ್ ಇವರೆಲ್ಲ ಯಾರು ಬಿ ಜೆ ಪಿ ಅಲ್ಲ ಬಿಜೆಪಿ ಲೋಕಸಭಾ ಸದಸ್ಯರು ಅಲ್ಲ ಎಮ್ ಎಲ್ ಎನೂ ಅಲ್ಲ ಎಂ ಎಲ್ ಸಿ ಎಲ್ಲ ಕಾಂಗ್ರೆಸ್ ಅವರೇ ಇದಾದ್ಮೇಲೆ ನಮ್ಮ ಅರುಣ್ ಹೇಳ್ತಾ ಇದ್ದಾರೆ ಗೋಪಾಲಕೃಷ್ಣ ನಮ್ಮ ಶಿವಮೊಗ್ಗ ಸಾಗರ ಶಿವಮೊಗ್ಗದ ಸಾಗರ ಅವ್ರು ಹೇಳಿದರೆ ಮಂತ್ರಿ ರಾಜೀನಾಮೆ ಕೊಡಬೇಕು ಅಂತ ಅವನಿಗೂ ಆ ಬೇಲೂರಿಗೆ ನಾವು ಗೋಪಾಲಕೃಷ್ಣನ್ಗೆ ಅವನು ದುಡ್ಡು ಕೊಟ್ಟು ತಗೋಬೇಕು ದುಡ್ಡು ಕೊಟ್ಟು ತಗೊಳೋ ಅಂತ ಪರಿಸ್ಥಿತಿ ನಾವು ಬಿ ಜೆ ಪಿ ಹೇಳಿದರೆ ಏನು ಹೇಳೋರು ಮಾಧ್ಯಮದಲ್ಲಿ ಬರುವಂಥದ್ದು ಸಿದ್ದರಾಮಯ್ಯ ಒಂದೇ ಕಮೆಂಟ್ ಬಿಜೆಪಿ ಅವರಿಗೆ ತಲೆ ಇಲ್ಲ ಅಂತ ಹೇಳೋರು ಮಾನ ಮರ್ಯಾದೆ ಇದೆಯಾ ಬಿಜೆಪಿಯವ್ರಿಗೆ ಈಗ ಕಾಂಗ್ರೆಸ್ ಅವರು ಹೇಳ್ತಾ ಇದ್ದಾರಲ್ಲಪ್ಪ ನಿನ್ ಮಾನ ಮರ್ಯಾದೆ ಇದೆಯಾ ನಿನ್ ಯೋಗ್ಯತೆ ಇದೆಯಾ ನಿಮ್ ಪಾರ್ಟಿ ಅವರೇ ಕೇಳ್ತಾ ಇದಾರಲ್ಲ ಲೂಟಿ ಕೋರರು ನೀವು ಅಂತ ಹೇಳಿ ರಾಜೀನಾಮೆ ನಿಮ್ ಪಾರ್ಟಿಯವ್ರು ಕೇಳ್ತಾ ಇದಾರೆ ನಾವು ಕೇಳಿದ್ರು ಬಿಡಿ ಮೂಡಾದಲ್ಲಿ ಹದಿನಾಲ್ಕು ಸೈಟ್ ಲೂಟಿ ಮಾಡಿದ್ಯಾ ನೂರ ಎಂಬತ್ತೇಳು ಕೋಟಿ ವಾಲ್ಮೀಕಿ ಹಗರಣದಲ್ಲಿ ಲೂಟಿ ಮಾಡಿದ್ಯಾ ಇವೆಲ್ಲ ನಾವು ಹೇಳಾಯ್ತು ಅವೆಲ್ಲ ಕೋರ್ಟ್ ಅಲ್ಲಿ ಇದೆ ಈಗ ಇದು ನುಡಿದಂತ ಸರ್ಕಾರ ಅಲ್ಲ ನುಡಿದಂತೆ ನಡೆಯುವ ಸರ್ಕಾರ ಎಲ್ಲ ಬೋರ್ಡ್ ಹಾಕಿದ್ರು ಸಮಾವೇಶ ಮಾಡ್ತಾರೆ ನುಡಿದಂತೆ ಸರ್ಕಾರ ಅಲ್ಲ ಇದು ಸಿಕ್ಕ ಸಿಕ್ಕಲ್ಲಿ ಕಮಿಷನ್ ಹೊಡೆಯುವಂತ ಸರ್ಕಾರ ಬೋರ್ಡ್ ಬದಲಾಯಿಸ್ತಿದ್ದಾರೆ ಸಿಕ್ಕ ಸಿಕ್ಕಲ್ಲಿ ಎಲ್ಲಿ ಸಿಗ್ತೈತೋ ಅಲ್ಲಿ ದುಡ್ಡು ಅದು ರೆವಿನ್ಯೂ ಇಲಾಖೆ ಇರ್ಬೋದು ಹೌಸಿಂಗ್ ಇರ್ಬೋದು ಯಾವುದೇ ಇಲಾಖೆ ತಗೊಂಡ್ರು ದುಡ್ಡು ಹೊಡೆಯುವಂಥದ್ದು ಮನಿ ಕೊಟ್ಟವರಿಗೆ ಮನೆ ಮನಿ ಕೊಟ್ಟವರಿಗೆ ಮನೆ ಮನಿ ಅಂದ್ರೆ ಆತು ಮನಿ ಕೊಟ್ಟವರಿಗೆ ಮನೆ ಆಮೇಲೆ ವಸತಿ ಯೋಜನೆಯಲ್ಲಿ ಹೊಸದಾಗಿ ಮುಸ್ಲಿಮರಿಗೆ ಹದಿನೈದು ಪರ್ಸೆಂಟ್ ರಿಸರ್ವೇಶನ್ ನಮ್ಗೆ ಹಿಂದೂಗಳಿಗೆ ಅರವತ್ತು ಪರ್ಸೆಂಟ್ ಕಮಿಷನ್ ನಾವು ಅರವತ್ತು ಪರ್ಸೆಂಟ್ ಕಮಿಷನ್ ಕೊಡ್ಬೇಕು ನಾನು ಬಸವರಾಜ್ ಬೊಮ್ಮಾಯಿ ಹೇಳಿದೆ ಲಿಸ್ಟ್ ಅನೌನ್ಸ್ ಮಾಡ್ದ ಇಲ್ಲಿ ಅಂತ ಯಾರ್ಯಾರಿಗೆ ಎಷ್ಟೆಷ್ಟು ಅಂತ ಇಲ್ಲಿ ಬಟ್ಟಿ ಇತ್ತು ನನ್ನ ಹತ್ರ ಸರ್ಕಾರಕ್ಕೆ ಎಷ್ಟು ಕೊಡಬೇಕು ಮಂತ್ರಿಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರಿಗೆ ಓ ಸಿಗೆ ಎಷ್ಟು ಕೊಡಬೇಕು ಎಲ್ಲ ಕೇಳಿದೆ ಎಷ್ಟು ಅಂತ ನಾನು ಹೇಳಿದೆ ಐವತ್ತೊಂಬತ್ತು ಪರ್ಸೆಂಟ್ ಆಯ್ತು ಅಂತ ನಾನು ಹೇಳಿದೆ ಇನ್ನೊಂದು ಪರ್ಸೆಂಟ್ ಹಾಕಿಬಿಟ್ಟಿದ್ದೆ ಅರವತ್ತು ಅಂತ ಕರೆಕ್ಟಾಗಿ ಹೇಳ್ಬಿಡು ಅಂತ ಹೇಳಿದ್ರು ಅದಕ್ಕೆ ಕರೆಕ್ಟಾಗಿ ಅರವತ್ತು ಪರ್ಸೆಂಟ್ ಅವ್ರು ಬಳಿಗೇ ಅಂತ ಹೇಳ್ದಲ್ಲ ಕರೆಕ್ಟ್ ಆಯ್ತಲ್ಲ ನಮ್ಮ ಮೇಲೆ ನಲ್ವತ್ತು ನಲ್ವತ್ತು ಒಂದು ಇದುವರೆಗೂ ದಾಖಲೆ ಕೊಡಲಿಲ್ಲ ಎರಡು ವರ್ಷ ಆಯ್ತು ಜೈಲಿಗೆ ಹಾಕಿ ಕೊಡ್ತೀನಿ ಯಾರನ್ನ ಹಾಕಿದ್ರೆ ಯಾರ ಜೈಲಿಗೆ ಹಾಕಿದ್ರ ಬಿಜೆಪಿಯ ಒಬ್ಬರ್ನಾ ಇಲ್ಲ ನಿಮ್ಮವ್ರು ಅವ್ರ ಜೈಲ್ಗೆ ಹೋಗಿ ಬಂದ್ರಲ್ಲ ಅವಾಗ ಮಿನಿಸ್ಟ್ರು ನೂರ ಎಂಬತ್ತೇಳು ಕೋಟಿ ತಿಂದು ಜೈಲಿಗೆ ಹೋಗಿ ಬಂದ್ರಲ್ಲ ನಾಗೇಂದ್ರ ಹೋಗಿ ಬಂದ್ರು ಯಾರಿದ್ರೆ ಸಿದ್ದರಾಮಯ್ಯ ಹೋಗ್ಬೇಕಾಯ್ತು ಹದ್ನಾಲ್ಕು ಸೈಡ್ ಅಲ್ಲಿ ಬಚಾವ್ರು ಸ್ವಲ್ಪ ಬಸಾವ್ರು ಬಚಾವ್ ಬಸ್ ಸದಬೇಕಾಯಿತು ಅಲ್ಲಿಗೆ ಹ ಬಸ್ ಪಂಚರ್ ಆಯ್ತು ರೈತ ರಿಪೇರಿ ಮಾಡೋದ್ರೊಳಗಡೆ ಒಳಗಡೆ ಎಸ್ಕೇಪ್ ಆಗ್ರ ಓಡವರು ಸಿದ್ದರಾಮಯ್ಯ ಅವರು ಇದು ಬಡವರ ಮನೆ ಕೊಡಿ ಅಂತ ಮಾಡಿರುವಂತ ಯೋಜನೆ ಬಡವರ ಮನೆ ಕೊಡಿ ಅಂತೇಳಿ ಈ ಮನೆ ಕೊಡುವಂಥದ್ರಲ್ಲಿ ಇದುವರೆಗೂ ಅವರು ಲೂಟಿ ಮಾಡಿರೋದು ಸುಮಾರು ಎರಡು ಸಾವಿರದ ನೂರು ಕೋಟಿ ರೂಪಾಯಿ ಲೂಟಿ ಮಾಡಿದ್ದಾರೆ ಕಮಿಷನ್ ಎರಡು ಸಾವಿರದ ನೂರು ಕೋಟಿ ನಾನು ನೇರವಾಗಿ ಆಪಾದನೆ ಮಾಡ್ತಾ ಇದ್ದೀನಿ ಎರಡು ಸಾವಿರದ ನೂರು ಕೋಟಿ ಲೆಕ್ಕ ಕೇಳಿದ್ದೀನಿ ಯಾರು ಯಾರ್ಯಾರು ಎಷ್ಟೆಷ್ಟು ಲೂಟಿಸ್ಕೊಂಡಿದ್ದಾರೆ ಅಂತೇಳಿ ಲೆಕ್ಕ ಹಾಕಿ ವಿಧಾನಸಭೆಯಲ್ಲೂ ಹೇಳ್ತೀನಿ ಇಲ್ಲೂ ಹೇಳ್ತಾ ಇದ್ದೀನಿ ನಾವೇನು ಎಲ್ಲೂ ಹೇಳ್ತಾ ಇದ್ದೀನಿ ಈಗ ಯಾವ ಪಾರ್ಟಿಯರು ಹೇಳಿದ್ದಾರೆ ಸಿದ್ದರಾಮಯ್ಯ ಇದೆಯೇನೋ ಮಾತತ್ರ ಮೋದಿ ಬಗ್ಗೆ ಮಾತಾಡ್ತಾರೆ ಏನೋ ಪಾಕಿಸ್ತಾನ ಮೇಲೆ ಇದ್ದ ಯಾಕೆ ಮಾಡಬೇಕಾಗಿತ್ತು ಅವಶ್ಯಕತೆ ಇದೆಯಾ ಅಂತ ಕೇಳ್ತಾರೆ ಇಡೀ ದೇಶ ಜನ ಎಲ್ಲ ಪಾಕಿಸ್ತಾನ ಒಂದ್ಸರಿ ಒಡರಾಕ್ ಕೊಡ್ರಿ ಅಂತ ಬಡಿದು ಬಿಡಿ ಅಂತ ಹೇಳುದು ಇವರು ಮಾತ್ರ ಬೇಡ ಅಂತ ಈಗ ನೆನ್ನೆ ಸ್ಟೇಟ್ಮೆಂಟ್ ಕೊಟ್ಟವ್ರೆ ಆ ಇರಾನ್ ಬಗ್ಗೆ ನಾವು ಸಪೋರ್ಟ್ ಮಾಡಬೇಕು ಇರಾನ್ ಇರಾನ್ ಬಗ್ಗೆ ನಾವು ಸಪೋರ್ಟ್ ಪಾಕಿಸ್ತಾನ ಮೇಲೆ ಯಾಕೆ ಅಂದ್ರೆ ಅಂದ್ರೆ ಇವರು ಸಿದ್ದರಾಮಯ್ಯ ಯಾವ ರೀತಿ ಟಿಪ್ಪು ಸಂಸ್ಕೃತಿಯನ್ನ ಈ ರಾಜ್ಯದ ಮೇಲೆ ಏರಕ್ಕೆ ಹೊರಟಿದ್ದಾರೆ ರಿಸರ್ವೇಶನ್ ಅನ್ನೋದಿಲ್ಲ ರಿಸರ್ವೇಶನ್ ಯಾರಿಗೆ ಕೊಡಬೇಕು ದಲಿತರು ಕೊಡ್ಬೇಕು ಎಸ್ಟಿಗಳು ಕೊಡ್ಬೇಕು ದಲಿತರಿಗೆ ಎಸ್ ಟಿಗಳಿಗೆ ಹಿಂದುಳಿದವರು ಮಾತ್ರ ರಿಸರ್ವೇಶನ್ ಈ ದೇಶದಲ್ಲಿ ಕಾನೂನಲ್ಲಿ ಜೈನರು ಕೊಡಿ ಬೌದ್ಧರು ಕೊಡಿ ಮುಸಲ್ಮಾನರು ಕೊಡಿ ಇದೆಲ್ಲ ಹಿಂದೂಗಳಿಗೆ ಇಲ್ಲ ರಿಸರ್ವೇಶನ್ ಆ ಥರ ಅಂಬೇಡ್ಕರ್ ಬರದೇ ಇಲ್ಲ ಯಾವ ಪುಸ್ತಕದಲ್ಲಿ ನಾವು ತೆಗೆದು ನೋಡಿದ್ರಿ ಯಾವ ಪುಸ್ತಕದಲ್ಲೂ ಧರ್ಮಾಧಾರಿತ ರಿಸರ್ವೇಶನ್ ಇಲ್ಲ ಇವರು ಹೇಳ್ತಾ ಇದ್ರು ಯಾರು ಸಿದ್ದರಾಮಯ್ಯ ಪುಸ್ತಕ ಇಟ್ಕೊಂಡು ಬಂದ್ರು ವಿಧಾನಸೌಧಕ್ಕೆ ಯಾವುದು ಅಂಬೇಡ್ಕರ್ ಸಂವಿಧಾನವನ್ನ ಇಟ್ಕೊಂಡ್ಬಂದ್ರು ಸಂವಿಧಾನ ಇಟ್ಕೊಂಡು ಮಾತಾಡಿದ್ರು ನಾವು ಅಂಬೇಡ್ಕರ್ಗೆ ಆ ಮಾಡಿದಿರಿ ಈಗ್ ಮಾಡಿದಿರಿ ಅಂತ ಅಲ್ಲಪ್ಪ ಕೇಳ್ತಾ ಇದ್ರು ನಮ್ಮ ಎಮ್ ಎಲ್ ಎ ಆ ಮಾಡಿದ್ದೀನಿ ಈಗ ಮಾಡಿದ್ದೀನಿ ಅಲ್ಲಪ್ಪ ಡೆಲ್ಲಿಯಲ್ಲಿ ಸತ್ರ ಅಲ್ಲ ತರಕೆ ಬೊಂಬೆಗೆ ಐದು ಸಾವಿರ ಬೇಕಾಯ್ತು ನಿಮ್ ಯೋಗಿ ಐದು ಸಾವಿರ ರೂಪಾಯಿ ಕೊಡ್ಲಿಲ್ಲ ಅಲ್ಲ ನೀವು ಅದೇ ನ್ಯಾಷನಲ್ ಹೆರಾಲ್ಡ್ ಯಾವ್ದೋ ಪತ್ರಿಕೆಗೆ ದುಡ್ಡು ಕೋಟಿ ಕೋಟಿ ಕೊಟ್ಟಿದ್ದೀರಲ್ಲ ಇವೆಲ್ಲ ಡಿ ಕೆ ಶುಮಾರ್ ಕೋಟವೇ ಸುರೇಶ್ ಕೋಟವ ಈಗ ಇಡೀ ಕೇಸನ್ನು ನಡೀತಾ ಇದೆ ಅಂಬೇಡ್ಕರ್ ಸತ್ತಾಗ ದೆಹಲಿಯಲ್ಲಿ ಆರಡಿ ಮೂರಡಿ ಜಾಗ ಕೊಡುದಿಲ್ಲ ಕಾಂಗ್ರೆಸ್ ಹೇಳ್ಬೇಕೋ ಇಲ್ಲದ್ದು ಇದು ಹೇಳ್ಬೇಕಲ್ಲ ಇವ ದಲಿತದ ದಲಿತ ನಾವು ದಲಿತ ಪರ ಪರ ಅಂತಾರೆ ಆರಡಿ ಮೂರಡಿ ಜಾಗ ಅಂಬೇಡ್ಕರ್ಗೆ ಹಿಂಗ್ ಸಂವಿಧಾನಿಡ್ಕೊಂಡ್ ಬಂದ ಪುಸ್ತಕ ಖಾಲಿ ಪುಸ್ತಕ ಅದು ನಿಜ ಪುಸ್ತಕ ಅಲ್ಲ ಜಾಗ ಕೊಡ್ಲಿಲ್ಲ ಬೇಡ ಬೇರೆ ನಾವು ಕೊಡ್ಲಿಲ್ಲ ಅಂತ ಹೇಳ್ತಾರ ನಾವು ಯಾರಿಗೂ ಕೊಟ್ಟಿಲ್ಲ ಗೆ ಏನ್ ಕೊಡ್ತೀರಾ ಅಂತ ಇಂದಿರಾ ಗಾಂಧಿ ಎಷ್ಟು ಕೊಟ್ಟವ್ರೆ ಐದು ಎಕರೆ ಕೊಟ್ಟವ್ರೆ ಕೊಟ್ಟವ್ರೆ ಇವರು ನಮ್ಮ ಮಾಟಕೊಡ್ತಾರೆ ದಲಿತರ ಬಗ್ಗೆ ಅದರಿಂದ ಈ ತರದ ಒಂದು ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ಬಹಳ ಬೇಗ ಹೊರಟ ಗೌಡು ಎಲ್ಲರೂ ಹೇಳಿದ್ರು ಇನ್ನ ಅಕ್ಟೋಬರ್ ಆದ್ಮೇಲೆ ಚೇಂಜಿಂಗ್ ಅಂತ ಮಾಡ್ಕೊಂಡಿದ್ದಾರೆ ಎರಡೂವರೆ ವರ್ಷ ಎರಡೂವರೆ ವರ್ಷ ಯಾರೇ ಕೂತ್ಕೊಂಡ್ರು ಹೊರಟಿ ಸರ್ಕಾರ ಬೀಳ ಸ್ಟೇಜ್ ಬಂದ್ಬಿಡದೆ ಕಾಗೆ ಅಂತ ಅದು ಮೊದಲೇ ಬಿದ್ದೋಗ ಸ್ಟೇಜ್ ಅಲ್ಲಿ ಬಂದು ಕೂತ್ಕೊಂಡಷ್ಟು ಆ ಸ್ಟೇಜ್ ಇವತ್ತು ಅಧಿಕಾರಕ್ಕೋಸ್ಕರ ಕಿತ್ತಾಡ್ತಾ ಇದ್ದಾರೆ ಲೂಟಿ ಇದನ್ನ ನಾವು ಕಾರ್ಯಕರ್ತರು ಉಪಯೋಗ ನಾವು ಈ ಸರ್ಕಾರ ಕಿತ್ತೋಗ ಏನೇನು ಹೋರಾಟಗಳನ್ನ ಮಾಡಬೇಕು ನಾವೆಲ್ಲರೂ ಮಾಡೋಣ ಇದು ನಮ್ಮ ಪಾರ್ಟಿ ಆಗಿ ತಾಗಿದೆ ಬಿಟ್ಬಿಡಿ ಮರ್ತಪಡ